ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅಪರಿಚಿತ ಗೆಳೆಯ. ಶುಭ ಮತ್ತು ವರುಣ್ ವಿವಾಹವಾಗಿ ಒಂದು ವರ್ಷವಾಗುತ್ತಾ ಬಂದಿತ್ತು. ಈಗಲೇ ಮಕ್ಕಳು ಬೇಡ ಎಂದು ತೀರ್ಮಾನಿಸಿಕೊಂಡಿದ್ದರು. ಶುಭ ಅಷ್ಟೇನೂ ವಿದ್ಯಾಭ್ಯಾಸ ಇಲ್ಲದಿದ್ದರೂ ಗಂಡ ಮಾತ್ರ ಒಳ್ಳೆಯ ಕೆಲಸದಲ್ಲಿಯೇ ಇದ್ದ. ಮನೆಯವರು ಶುಭಾಳಿಗೆ ಒಳ್ಳೆಯ ಗಂಡನನ್ನೇ ಹುಡುಕಿದ್ದರು. ವಿವಾಹವಾದ ನಂತರ ಶುಭ ವರುಣ್ ಬೇರೆ ಮನೆ ಮಾಡಿ ವಾಸಿಸುತ್ತಿದ್ದರು. ವರುಣ್ ಯಾವುದಕ್ಕೂ ಕೊರತೆ ಬಾರದಂತೆ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಬೆಳಗ್ಗೆ ಆಫೀಸಿಗೆ ಹೋದರೆ ಸಂಜೆಯೇ ಬರುತ್ತಿದ್ದ. ನಂತರ ಇಬ್ಬರು ಹೊರಗೆ ಸುತ್ತಾಡಲು ಎಂದು ಹೋಗುತ್ತಿದ್ದರು. ಆದರೆ ಅವನು ಕೆಲಸಕ್ಕೆ ಹೋದ ಸಮಯದಲ್ಲಿ ಆಫೀಸಿನಲ್ಲಿ ತುಂಬ ಬ್ಯುಸಿ ಇರುವ ಕಾರಣ ಶುಭಾಳಿಗೆ ಕರೆ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಶುಭ ಮನೆಯಲ್ಲಿ ಒಂಟಿಯಾಗಿ ಕಾಲ ಕಳೆಯುತ್ತಿದ್ದಳು. ಮಧ್ಯಾಹ್ನದ ತನಕ ಮನೆಯ ಕೆಲಸವೆಲ್ಲ ಮುಗಿಸಿ ನಂತರ ಸುಮ್ಮನೆ ಟಿವಿ ನೋಡುತ್ತಾ ಸೋಮಾರಿಯಾಗಿದ್ದಳು. ಇದೆಲ್ಲದರ ಮಧ್ಯೆ ಅದೊಂದು ದಿನ ಶುಭಾಳ ಮೊಬೈಲಿಗೆ ಒಂದು ಅಪರಿಚಿತ ಕರೆ ಬರುತ್ತದೆ. ಮೊದಲಿಗೆ ಶುಭ ರಾಂಗ್ ನಂಬರ್ ಎಂದು ಕರೆ ತುಂಡರಿಸುವಳು. ನಂತರ 2 ದಿನ ಕರೆ ಬರುವುದಿಲ್ಲ. ಮೂರನೇ ದಿನ ಮಧ್ಯಾಹ್ನದ ಅದೇ ಸಮಯಕ್ಕೆ ಅಪರಿಚಿತನ ಕರೆ ಬರುತ್ತದೆ. ಈ ಬಾರಿ ಶುಭ ಅವನನ್ನು ತರಾಟೆಗೆ ತೆಗೆದುಕೊಳ್ಳುವಳು. ನಾನು ಯಾರು ಅಂತ ತಿಳಿಯದೆ ನೀವು ಆಗಾಗ ಯಾಕೆ ಕಾಲ್ ಮಾಡುತ್ತೀರಾ ಎಂದು ಜೋರಾಗಿ ಕೇಳುವಾಗ, ಇಲ್ಲ ಸಿಸ್ಟರ್, ನನ್ನ ಹೆಸರು ಮನೋಜ್ ಅಂತ, ನಾನು ಬೇರೆ ಇಂಟೆನ್ಷನ್ ಇಟ್ಟುಕೊಂಡು ಕರೆ ಮಾಡುತ್ತಿಲ್ಲ. ನನಗೆ ನಿಮ್ಮ ಶಬ್ದ ಕೇಳಿದರೆ ನನ್ನ ತೀರಿಹೋದ ತಂಗಿಯ ನೆನಪಾಗುತ್ತದೆ. ಆದ್ದರಿಂದ ಈ ಶಬ್ದವನ್ನು ಪುನಃ ಕೇಳಲು ಹಾತೊರೆಯುತ್ತೇನೆ. ದಯವಿಟ್ಟು ನನ್ನೊಂದಿಗೆ ಮಾತನಾಡೋದಿಲ್ಲ ಅಂತ ಮಾತ್ರ ಹೇಳಬೇಡಿ. ನನ್ನ ತಂಗಿಯಂತಹ ಶಬ್ದ ಕೇಳುವಾಗ ಅವಳೊಂದಿಗೆ ಕಳೆದ ದಿನಗಳು ನೆನಪಾಗುತ್ತದೆ ಎನ್ನುವಾಗ ಶುಭಾಳಿಗೆ ಕನಿಕರ ಎನ್ನಿಸುತ್ತದೆ. ನೀವು ನನ್ನನ್ನು ಅಣ್ಣ ಎಂದು ಕರೆದರೂ ನನಗೆ ಬೇಸರವಿಲ್ಲ, ಆದರೆ ದಿನವೂ ಸ್ವಲ್ಪ ಹೊತ್ತು ಬಿಡುವು ಮಾಡಿಕೊಂಡು ನನ್ನೊಂದಿಗೆ ಮಾತನಾಡಿ ಎನ್ನುವನು. ಮಾರನೇ ದಿನ ಶುಭ ಅವನ ಕರೆಗೆ ಕಾಯುತ್ತಿರುವಳು. ಅದೇ ಸಮಯದಲ್ಲಿ ಮನೋಜ್ ಕರೆ ಮಾಡುವನು. ಹಲೋ ಶುಭ, ಚೆನ್ನಾಗಿದ್ದೀರಾ? ನನಗಂತೂ ಇವತ್ತು ನಿನ್ನ ಶಬ್ದ ಯಾವಾಗ ಕೇಳುತ್ತೇನೋ ಎಂದೆನಿಸಿಬಿಟ್ಟಿತ್ತು ಎನ್ನುವಾಗ ಶುಭ ಸಂತೋಷದಿಂದ ಮಾತನಾಡುವಳು. ಆಗ ಮನೋಜ್, ನೀನು ನನ್ನ ಕುಟುಂಬದ ಬಗ್ಗೆ ಕೇಳಲೇ ಇಲ್ಲವಲ್ಲ ಎನ್ನುವಾಗ, ಸಾರಿ ಮನೋಜ್, ಹೇಳಿ ನಿಮ್ಮ ಕುಟುಂಬದ ಬಗ್ಗೆ ಎನ್ನುವಾಗ, ನನಗೆ ತಂದೆ ಇಲ್ಲ, ಸಣ್ಣವನಿದ್ದಾಗಲೇ ತಂದೆ ತೀರಿಕೊಂಡಿದ್ದಾರೆ, ತಾಯಿ ಮಾತ್ರ ಇರೋದು ಎನ್ನುವನು. ನೀವು ಯಾಕೆ ಇನ್ನೂ ವಿವಾಹವಾಗಿಲ್ಲ ಎಂದು ಕೇಳುವಾಗ, ನನಗೆ ಸರಿಯಾದ ಜೋಡಿ ಸಿಗಲಿಲ್ಲ, ಆದ್ದರಿಂದ ವಿವಾಹವಾಗಲಿಲ್ಲ ಎನ್ನುವನು. ಎಷ್ಟು ವಯಸ್ಸು ಎಂದು ಕೇಳುವಾಗ, ಈಗ ತನಗೆ 30 ವರ್ಷ ಎನ್ನುವನು. ಯಾಕೆ ನಿಮಗೆ ಹುಡುಗಿ ಇಷ್ಟವಾಗುತ್ತಿಲ್ಲವಾ ಎಂದು ಕೇಳುವಾಗ, ಹಾಗೇನಿಲ್ಲ ಶುಭ, ನನಗೆ ಜೀವನದಲ್ಲಿ ನನ್ನದೇ ಆದ ಕೆಲವು ತೊಂದರೆಗಳಿವೆ. ಆ ತೊಂದರೆಗಳನ್ನೆಲ್ಲ ನಿಭಾಯಿಸಿ ನಂತರ ವಿವಾಹವಾಗುತ್ತೇನೆ ಎಂದು ಮನಸ್ಸಿನಲ್ಲಿಯೇ ಯೋಚಿಸಿದ್ದೇನೆ. ಆದ್ದರಿಂದ ಈಗ ಮದುವೆಯ ವಿಷಯವನ್ನೇ ಮರೆತಿದ್ದೇನೆ ಎನ್ನುವನು. ಸರಿ, ಈಗ ನಾನು ನಿಮ್ಮ ಒಬ್ಬ ಸಹೋದರಿಯಂತೆ ನಿಮ್ಮೊಂದಿಗೆ ಮಾತನಾಡುತ್ತೇನೆ. ನಿಮ್ಮ ಏನೇ ತೊಂದರೆಗಳಿದ್ದರೂ ನನ್ನೊಂದಿಗೆ ಹಂಚಿಕೊಳ್ಳಿ ಹಗುರವಾಗಿ ಎಂದು ಸಮಾಧಾನಪಡಿಸುವಳು. ಹೀಗೆಯೇ ಮಾತನಾಡಿ ಶುಭ ತನ್ನ ಮನೆಯ ಎಲ್ಲ ವಿಷಯಗಳನ್ನು ಅವನೊಂದಿಗೆ ಹಂಚಿಕೊಳ್ಳುವಳು. ಸರಿ ಶುಭ, ನಾನು ಫೋನ್ ಇಡುತ್ತೇನೆ. ನೀನು ಫ್ರೀ ಇದ್ದಾಗ ನನಗೆ ಮಿಸ್ ಕಾಲ್ ಕೊಟ್ಟರೆ ಸಾಕು, ನಾನು ಅತ್ತ ಕಡೆ ಕಾಲ್ ಮಾಡುತ್ತೇನೆ ಎನ್ನುವನು. ನಂತರ 2 ದಿನ ಮನೋಜ್ನ ಕರೆಯೇ ಇರುವುದಿಲ್ಲ. ಶುಭ ಅವನಿಗೆ ಕರೆ ಮಾಡಿದಾಗಲೆಲ್ಲ not reachable ಎಂದು ಬರುತ್ತಿರುತ್ತದೆ. ಮಾರನೇ ದಿನ ಶುಭಾಳ ಮೊಬೈಲಿಗೆ ಮನೋಜ್ ಕರೆ ಮಾಡುವನು. ಹಲೋ ಮನೋಜ್, ಇಷ್ಟು ದಿನ ಎಲ್ಲಿ ಹೋಗಿದ್ದೀರಾ? ನಾನು ಅತ್ತ ಕಡೆ ಕರೆ ಮಾಡಿದರೂ ನಿಮಗೆ ಸಿಗುತ್ತಿರಲಿಲ್ಲ ಎನ್ನುವಾಗ, ನಾನು ಸ್ವಲ್ಪ ತೊಂದರೆಯಲ್ಲಿ ಇದ್ದೆ ಶುಭ, ಅದರಿಂದ ನನಗೆ ಕರೆ ಮಾಡಲು ಸಾಧ್ಯವಾಗಲಿಲ್ಲ. ಏನು ತೊಂದರೆ ಎಂದು ಕೇಳುವಾಗ, ಅದೆಲ್ಲ ಹೇಳೋದು ತುಂಬ ಇದೆ, ಸಮಯ ಸಿಕ್ಕಾಗ ಮುಖಾಮುಖಿ ಭೇಟಿಯಾಗಿ ಮಾತನಾಡೋಣ ಎನ್ನುವನು. ನಿನ್ನ ಗಂಡ ಬರುವ ಸಮಯವಾಯಿತಾ ಎಂದು ಕೇಳುವಾಗ, ಇಲ್ಲ, ಅವರು ಇಂದು ಸ್ವಲ್ಪ ಲೇಟಾಗುತ್ತೆ, ನಾಳೆ ಅವರಿಗೆ ಬೆಂಗಳೂರಿಗೆ ಬಿಸ್ನೆಸ್ ಟ್ರಿಪ್ ಹೋಗಲಿಕ್ಕಿದೆ, ಆದ್ದರಿಂದ ಅವರ ಬಟ್ಟೆಗಳನ್ನೆಲ್ಲ ಐರನ್ ಮಾಡಿ ಇಡುತ್ತಿದ್ದೇನೆ ಎನ್ನುವಳು. ಹಾಗಿದ್ದರೆ ನಮ್ಮಿಬ್ಬರಿಗೆ ಒಂದು ಸಾರಿ ಭೇಟಿಯಾಗಬಹುದಿತ್ತಲ್ಲ ಎನ್ನುವಾಗ, ಈಗ ಸಡನ್ನಾಗಿ ಭೇಟಿಯಾಗೋದು ಎಂದರೆ ಹೇಗೆ ಎಂದು ಕೇಳುವಳು. ಅದೆಲ್ಲ ತಲೆ ಕೆಡಿಸಿಕೊಳ್ಳಬೇಡ, ಪಕ್ಕದ ಊರಿನ ಸಿಟಿಯ ಬಳಿ ನಾನು ಹೇಳುವ ಸ್ಥಳಕ್ಕೆ ನೀನು ಬಾ, ಅಲ್ಲಿ ನಾನು ಇರುತ್ತೇನೆ. ಹೌದು, ನನಗೂ ಒಮ್ಮೆ ನಿಮ್ಮನ್ನು ನೋಡಬೇಕು ಅನ್ನಿಸುತ್ತೆ ಎನ್ನುವಳು. ಸರಿ, ನೀನು ಬಸ್ ಹಿಡಿದು ಬಾ, ಅಲ್ಲಿ ನಾ ಕಾಯುತ್ತಿರುತ್ತೇನೆ ಎನ್ನುವಾಗ, ಯಾರಾದರೂ ಕಂಡರೆ ಏನೆಂದುಕೊಳ್ಳುತ್ತಾರೋ ಎಂದು ಭಯ ಪಡುವಳು. ಯಾರೂ ಕಾಣೋದಿಲ್ಲ, ನೀನು ಧೈರ್ಯ ಮಾಡಿಕೊಂಡು ನಾಳೆಗೆ ಹೊರಟು ಬಾ. ನಾಳೆ ನಿನ್ನ ಗಂಡ ಬೆಂಗಳೂರಿಗೆ ಹೋದ ನಂತರ ನನಗೆ ಕರೆ ಮಾಡು.
ಯಾವ ಸ್ಥಳಕ್ಕೆ ಯಾವ ಸಮಯಕ್ಕೆ ಬರಬೇಕು ಅಂತ ನಾನು ಹೇಳುತ್ತೇನೆ ಎನ್ನುವಾಗ ಭಯದಿಂದಲೇ ಸರಿ ಎಂದು ಒಪ್ಪಿಕೊಳ್ಳುವಳು. ಸಂಜೆ ವರುಣ್ ಮನೆಗೆ ಬಂದವನೇ ತನ್ನ ಎಲ್ಲ ಬಟ್ಟೆ ಬರೆಗಳನ್ನು ರೆಡಿ ಮಾಡಿದ್ದೀಯಾ ಎಂದು ಕೇಳುವನು. ಎಲ್ಲವನ್ನು ರೆಡಿ ಮಾಡಿ ಬ್ಯಾಗಿನಲ್ಲಿಟ್ಟಿದ್ದೇನೆ. ನೋಡು ಶುಭ, ನಾನು ಬರೋವಾಗ 2 ದಿನ ಕಳೆಯುತ್ತೆ. ನಿನಗೆ ಇಲ್ಲಿ ಒಬ್ಬಳಿಗೆ ಭಯ ಎನ್ನಿಸಿದರೆ ನೀನು ನಮ್ಮ ಮನೆಗೆ ಹೋಗಬಹುದು ಎನ್ನುವನು. ಹಾಗೇನಿಲ್ಲ ರೀ, ಪಕ್ಕದ ಮನೆಯಲ್ಲಿ ಆಂಟಿ ಇದ್ದಾರಲ್ಲ, ನನಗೇನು ಭಯವಿಲ್ಲ, ನೀವು ಧೈರ್ಯದಿಂದ ಹೋಗಿ ಬನ್ನಿ ಎನ್ನುವಳು. ನಂತರ ವರುಣ್ ಬೆಂಗಳೂರಿಗೆ ಹೋದ ನಂತರ ಮಾರನೇ ದಿನ ಶುಭ ಮನೋಜ್ಗೆ ಕರೆ ಮಾಡುವಳು. ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಮನೋಜ್ ತಿಳಿಸಿದಂತೆ ಶುಭ ತನ್ನ ಮನೆಯಿಂದ ಬಸ್ ಹಿಡಿದು 30 ಕಿಲೋಮೀಟರ್ ದೂರದಲ್ಲಿರುವ ನಗರಕ್ಕೆ ಬರುವಳು. ಶುಭಾಳಿಗೆ ಮನೋಜ್ನನ್ನು ಭೇಟಿಯಾಗುವ ತವಕ. ಮತ್ತೊಂದು ಕಡೆ ಇಷ್ಟು ದೂರ ಬಂದಿದ್ದೇನೆ, ಯಾರಾದರೂ ಕುಟುಂಬಸ್ಥರು ನನ್ನನ್ನು ನೋಡಿದರೆ ಏನು ಅಂತ ಅಂದುಕೊಳ್ಳುತ್ತಾರೋ ಎಂಬ ಭಯ. ಆದರೂ ಧೈರ್ಯ ಮಾಡಿಕೊಂಡು ಶುಭ ನಗರ ತಲುಪಿದ ನಂತರ ಮನೋಜ್ಗೆ ಕರೆ ಮಾಡುವಳು. ಮನೋಜ್ ಕರೆ ಸ್ವೀಕರಿಸಿ, ಶುಭ, ನೀನು ಈಗ ಎಲ್ಲಿದ್ದೀಯಾ ಎನ್ನುವಾಗ ನಾನು ಬಸ್ ಸ್ಟಾಪ್ನಲ್ಲಿ ಇದ್ದೇನೆ, ಹಾಗಿದ್ದರೆ ನೀನು ಅಲ್ಲಿಯೇ ಇರು, ನಾನು ನನ್ನ ಕಾರಿನಲ್ಲಿ ಬರುತ್ತೇನೆ ಎನ್ನುವಾಗ ಸರಿ ಎಂದು ಒಪ್ಪಿಕೊಳ್ಳುವಳು. ಸ್ವಲ್ಪ ಸಮಯದಲ್ಲಿ ಮನೋಜ್ ಶುಭ ಇದ್ದ ಸ್ಥಳಕ್ಕೆ ಬಂದು ತಲುಪುವನು. ನಂತರ ಇಬ್ಬರು ಮಾತನಾಡಿ ಅಲ್ಲಿಂದ ಕಾರಿನಲ್ಲಿ ತೆರಳುವರು. ಮನೋಜ್ ಒಳ್ಳೆಯ ಸುಂದರನಾಗಿದ್ದ, ಯಾವುದರಲ್ಲಿಯೂ ಕೊರತೆ ಇಲ್ಲದವನಂತೆ ಇದ್ದ. ಆದ್ದರಿಂದ ಶುಭ ಧೈರ್ಯದಿಂದ ಅವನ ಕಾರನ್ನೇರಿದ್ದಳು. ಕಾರು ಚಲಾಯಿಸುತ್ತಾ ಮನೋಜ್ ಚೆನ್ನಾಗಿ ಮಾತನಾಡುತ್ತಿದ್ದ. ಅಷ್ಟರಲ್ಲಿ ಶುಭ, ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಾ ಎನ್ನುವಾಗ, ಹೆದರಿಕೊಳ್ಳಬೇಡ, ನಾನೇನು ನಿನ್ನನ್ನು ತಿನ್ನೋದಿಲ್ಲ, ಇಲ್ಲಿಯೇ ಹತ್ತಿರದಲ್ಲಿ ಒಂದು ರೆಸಾರ್ಟ್ ಇದೆ, ಅಲ್ಲಿಗೆ ಹೋಗೋಣ. ರೆಸಾರ್ಟ್ಗೆಲ್ಲ ಯಾಕೆ, ಇಲ್ಲಿ ನಾವು ಭೇಟಿಯಾಗಿದ್ದೇವಲ್ಲ, ನಾನು ಇನ್ನು ಮನೆಗೆ ಹೋಗುತ್ತೇನೆ ಎನ್ನುವಾಗ, ನೋಡು ಶುಭ, ನಾನು ಮೊದಲಿನಿಂದಲೂ ಹೇಳಿದ್ದೇನೆ, ನನ್ನ ಬಗ್ಗೆ ನಿನಗೆ ಭಯ ಬೇಡ, ನಿನ್ನನ್ನು ಕರೆದುಕೊಂಡು ಹೋಗಿ ಅದೇ ರೀತಿ ವಾಪಸ್ ಬಸ್ ಸ್ಟಾಪ್ಗೆ ಕರೆದುಕೊಂಡು ಬರುತ್ತೇನೆ. ಅದೊಂದು ದೊಡ್ಡ ರೆಸಾರ್ಟ್ ಆಗಿರುತ್ತದೆ. ಶುಭ ಧೈರ್ಯದಲ್ಲಿರುವಂತೆ ನಟಿಸುತ್ತಿದ್ದರೂ ಮನಸ್ಸಿನಲ್ಲಿ ಯಾಕೋ ಭಯ ಹುಟ್ಟಿರುತ್ತದೆ. ನಂತರ ಮನೋಜ್ ಮತ್ತು ಶುಭ ರೆಸಾರ್ಟಿನ ಒಂದು ಹೋಟೆಲಿನಲ್ಲಿ ಊಟ ಮಾಡಲು ಕೂರುವರು.
ನನಗೆ ಹಸಿವಿಲ್ಲ, ಯಾವುದಾದರೂ ಜ್ಯೂಸ್ ಸಾಕು ಎನ್ನುವಾಗ, ಹಾಗೆಲ್ಲ ಹೇಳಬಾರದು, ನೀನು ನನಗೆ ತಂಗಿ ಇದ್ದಂತೆ. ಮೊದಲ ಬಾರಿಗೆ ಇಬ್ಬರು ಭೇಟಿಯಾಗಿದ್ದೇವೆ, ಆದ್ದರಿಂದ ಇಂದಿನ ಖರ್ಚೆಲ್ಲ ನನ್ನದೇ ಎನ್ನುತ್ತಾ ಇಬ್ಬರಿಗೂ ಮಟನ್ ಬಿರಿಯಾನಿ ಆರ್ಡರ್ ಮಾಡುವನು. ಶುಭ ಸಂಕೋಚದಿಂದಲೇ ಊಟ ಮಾಡುವಳು. ನಂತರ ಅಲ್ಲಿಯೇ ಇದ್ದ ಕಲ್ಲು ಬೆಂಚಿನಲ್ಲಿ ಕುಳಿತು ಮಾತನಾಡುತ್ತಾ ಕುಳಿತುಕೊಳ್ಳುವರು. ಅದೆಲ್ಲ ಸರಿ, ನೀವು ನಿಮ್ಮ ಬಗ್ಗೆ ತುಂಬ ಹೇಳಬೇಕು ಅಂತ ಹೇಳಿದ್ದೀರಲ್ಲ, ಈಗ ಫ್ರೀ ಇದ್ದೀನಿ, ಏನು ಅಂತ ಹೇಳಿ ಎನ್ನುವಾಗ, ಶುಭ ಎಷ್ಟು ದೂರ ನನಗಾಗಿ ಬರುತ್ತೀಯಾ ಅಂತ ನಾನು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಆದರೂ ನೀನು ಸಮಯ ಮಾಡಿಕೊಂಡು ಬಂದಿದ್ದೀಯಲ್ಲ, ತುಂಬ thanks ಎನ್ನುವನು. ನೋಡು ಶುಭ, ನನಗೆ ಈ ವಿಷಯಗಳನ್ನು ನಿನ್ನೊಂದಿಗೆ ಮಾತ್ರ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ. ಏಕೆಂದರೆ ನೀನು ನನ್ನ ಒಬ್ಬ ಒಳ್ಳೆಯ ಗೆಳತಿ ಅಂದುಕೊಂಡಿದ್ದೇನೆ ಎನ್ನುವಾಗ, ಅದು ಏನಂತ ಹೇಳಿ ಮನೋಜ್ ಎನ್ನುವಳು. ನಾನು ತುಂಬ ತೊಂದರೆಯಲ್ಲಿದ್ದೇನೆ ಶುಭ. ನನ್ನ ಮನಸ್ಸಿನ ತಳಮಳಗಳು ಕಡಿಮೆ ಮಾಡಿಕೊಳ್ಳಲು ದಿನವೂ ನಿನ್ನೊಂದಿಗೆ ಮಾತನಾಡುತ್ತಿರೋದು. ನಿನ್ನೊಂದಿಗೆ ಅರ್ಧ ಗಂಟೆ ಮಾತನಾಡಿದ ನಂತರ ನನಗೆ ಒಳ್ಳೆಯ ಸಮಾಧಾನ ಉಂಟಾಗುತ್ತದೆ. ಮನೆಯಲ್ಲಿ ನಾನು ಮತ್ತು ನನ್ನ ತಾಯಿ ಮಾತ್ರ ಇರೋದು. ನನ್ನ ತಾಯಿ ಒಬ್ಬ ಹಾರ್ಟ್ ಪೇಷಂಟ್. ಅವರಿಗೆ ಸ್ವಲ್ಪ ಸಮಯದಲ್ಲಿ ಆಪರೇಷನ್ ಮಾಡಲು ಡಾಕ್ಟರ್ ತಿಳಿಸಿದ್ದಾರೆ. ಇಲ್ಲದಿದ್ದರೆ ಅವರ ಜೀವಕ್ಕೆ ಅಪಾಯವಂತೆ. ನಾನು ನನ್ನ ತಾಯಿಯನ್ನು ಕರೆದುಕೊಂಡು ಎಲ್ಲ ಹಾಸ್ಪಿಟಲ್ ಸುತ್ತಿದ್ದೇನೆ. ಎಲ್ಲ ಕಡೆಯೂ ಸರ್ಜರಿ ಮಾಡಲೇಬೇಕು ಅಂತ ತಿಳಿಸಿದ್ದಾರೆ. ನನ್ನ ತಾಯಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದೇನೆ ಶುಭ. ನನ್ನ ಸಂಪಾದನೆಗಳೆಲ್ಲ ಮುಗಿದು ಹೋಯಿತು. ಅವರ ಆಸ್ಪತ್ರೆಯ ಖರ್ಚಿಗೆ ಸಾಲ ಬೇರೆ ಮಾಡಿಕೊಂಡಿದ್ದೇನೆ. ಈಗ ಅವರನ್ನು ಇಲ್ಲಿಯ ದೊಡ್ಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೇನೆ. ಇನ್ನೂ ಒಂದು ವಾರದಲ್ಲಿ ಅವರಿಗೆ ಆಪರೇಷನ್ ಮಾಡಿಸಲು ಡಾಕ್ಟರ್ ತಿಳಿಸಿದ್ದಾರೆ. ಈ ಆಪರೇಷನ್ ಚೆನ್ನಾಗಿ ನಡೆದರೆ ಇನ್ನು ತಾಯಿಗೆ ಯಾವುದೇ ತೊಂದರೆ ಇಲ್ಲ ಎಂದು ಡಾಕ್ಟರ್ ತಿಳಿಸಿದ್ದಾರೆ. ಸರ್ಜರಿಗೆ ಕಡಿಮೆ ಎಂದರೂ 5 ಲಕ್ಷ ಹಣ ಬೇಕಾಗಿದೆ. ಊರಿನಲ್ಲಿರುವ ನನ್ನ ಮನೆ ಮತ್ತು ಜಮೀನು ಅದೆಲ್ಲವನ್ನೂ ಮಾರಿದರೆ ಕಡಿಮೆ ಎಂದರೂ 50 ಲಕ್ಷ ಹಣ ಸಿಗುತ್ತೆ. ಅದರಿಂದ ನನ್ನ ಸಾಲಗಳನ್ನೆಲ್ಲ ತೀರಿಸಿ ತಾಯಿಯ ಆಪರೇಷನ್ ಮಾಡಿ ನಂತರ ಸಣ್ಣದಾದ ಒಂದು ಮನೆ ಮಾಡಿಕೊಂಡು ವಿವಾಹವಾಗಿ ತಾಯಿಯೊಂದಿಗೆ ಜೀವಿಸೋಣ ಅಂದುಕೊಂಡಿದ್ದೇನೆ. ಆದರೆ ಈಗ ಸಡನ್ನಾಗಿ ಆಪರೇಷನ್ ಮಾಡಲು ನನ್ನ ಕೈಯಲ್ಲಿ ಒಂದು ಹಣವೂ ಇಲ್ಲ. ಊರಿನಲ್ಲಿರುವ ಮನೆ ಅಷ್ಟು ಸುಲಭವಾಗಿ ಮಾರಲು ಸಾಧ್ಯವಿಲ್ಲ, ಅದಕ್ಕೂ ಸಮಯ ಬೇಕಲ್ಲ.
ಆದ್ದರಿಂದ ಶುಭ, ನನಗೆ ಇಂತಹ ಸಮಯದಲ್ಲಿ ಸಹಾಯ ಮಾಡಬೇಕು. ನಾನು ನಿನ್ನನ್ನು ಅಷ್ಟು ನಂಬಿದ್ದೇನೆ. 5 ಲಕ್ಷ ಹಣ ನನಗೆ ನೀಡಿದರೆ ಆಪರೇಷನ್ ಕಳೆದು ಸ್ವಲ್ಪ ದಿನದಲ್ಲಿ ನನ್ನ ಊರಿನಲ್ಲಿರುವ ಆಸ್ತಿ ಮಾರಾಟ ಮಾಡಿ ಆ ಹಣವನ್ನು ನಿನಗೆ ವಾಪಸ್ ನೀಡುತ್ತೇನೆ ಎನ್ನುವನು. ಅವನ ಮಾತಿನಿಂದ ಗಾಬರಿಯಾದ ಶುಭ, ಮನೋಜ್, ನಾನು ಹೇಗೆ ಹಣ ಸಹಾಯ ಮಾಡೋದು? ನನ್ನೊಂದಿಗೆ ಅಷ್ಟೆಲ್ಲ ಹಣವಿಲ್ಲ ಎನ್ನುವಾಗ, ಸದ್ಯಕ್ಕೆ ನಿನ್ನ ಕತ್ತಿನಲ್ಲಿರುವ ಚೈನು ಮತ್ತು ಬಳೆಯನ್ನು ಅಡವಿಡಲು ನನಗೆ ನೀಡು. ಆದಷ್ಟು ಬೇಗ ಅದನ್ನು ಬಿಡಿಸಿ ನಿನ್ನ ಚಿನ್ನವನ್ನು ವಾಪಸ್ ನೀಡುತ್ತೇನೆ ಎನ್ನುವಾಗ, ಅಯ್ಯೋ ತಪ್ಪು ತಿಳಿಯಬೇಡಿ, ವರುಣ್ ಇದಕ್ಕೆಲ್ಲ ಒಪ್ಪಿಕೊಳ್ಳೋದಿಲ್ಲ ಎನ್ನುವಳು. ಅದಕ್ಕೆ ವರುಣ್ಗೆ ತಿಳಿಸಬೇಡಿ, ಇದು ಒಂದು ಅಡ್ಜಸ್ಟ್ಮೆಂಟ್ ಅಷ್ಟೇ ಎನ್ನುವಾಗ, ಸಾರಿ ಮನೋಜ್, ನನಗೆ ಇಂತಹ ಸುಳ್ಳು ವರುಣ್ನೊಂದಿಗೆ ಹೇಳಿ ಅಭ್ಯಾಸವಿಲ್ಲ ಎನ್ನುವಳು. ಅಷ್ಟರಲ್ಲಿ ಮನೋಜ್ ಕೋಪಿತನಾಗಿ, ಓಹೋ, ನಿನ್ನ ಗಂಡ ತಿಳಿಯದೆ ನೀನು ನನ್ನೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಿಲ್ಲವೇ? ಅದೂ ಅಲ್ಲದೆ ಗಂಡ ಬೇರೆ ಊರಿಗೆ ತೆರಳಿದಾಗ ನೀನು ಇಷ್ಟು ದೂರ ಬಂದು ನನ್ನನ್ನು ಭೇಟಿಯಾಗಿ ಈ ರೆಸಾರ್ಟಿನಲ್ಲಿ ಕುಳಿತಿರೋದು ನಿನ್ನ ಗಂಡನಿಗೆ ತಿಳಿದಿದೆಯಾ? ಇಲ್ಲವಲ್ಲ ಎನ್ನುವಾಗ ಶುಭಾಳಿಗೆ ತಾನು ಮೋಸ ಹೋಗಿರುವುದು ತಿಳಿಯುತ್ತದೆ. ಅವಳು ಹೊರಡಲು ನಿಂತಾಗ, ಶುಭ ನನ್ನ ಮಾತು ಕೇಳು ಎನ್ನುವಾಗ, ನೋಡು ಮನೋಜ್, ಈಗ ನನ್ನ ದಾರಿಗೆ ಅಡ್ಡ ಬಂದರೆ ನಾನು ಇಲ್ಲಿಯೇ ಕಿರುಚಾಡಿ ಬಿಡುತ್ತೇನೆ ಎನ್ನುವಳು. ಸರಿ ಶುಭ, ನೀನು ಕಿರುಚಾಡು, ನನಗೆ ಯಾವ ತೊಂದರೆಯೂ ಇಲ್ಲ. ಇದರಿಂದ ನಿನ್ನ ಮರ್ಯಾದೆಯೇ ಹೋಗೋದು. ಎಲ್ಲ ವಿಷಯ ನಿನ್ನ ಗಂಡನಿಗೆ ತಿಳಿದರೆ ನಿನ್ನ ಅವಸ್ಥೆ ಏನು ಅಂತ ಒಮ್ಮೆ ಯೋಚಿಸಿ ನೋಡು. ಅಷ್ಟರಲ್ಲಿ ಶುಭ ಕಣ್ಣೀರಿಡುತ್ತಾ, ನನಗೆ ಯಾಕೆ ಇಷ್ಟು ಹಿಂಸೆ ನೀಡುತ್ತಿದ್ದೀರಾ? ನನಗೆ ಈಗಲೇ ಇಲ್ಲಿಂದ ಹೋಗಬೇಕು ಎನ್ನುವಾಗ, ಸರಿ, ನಿನಗೆ ಇಲ್ಲಿಂದ ಹೋಗಬಹುದು, ಆದರೆ ನಾನು ಅವಶ್ಯಕತೆ ಇರುವ ಹಣವನ್ನು ಕೊಟ್ಟು ಹೋಗು. ಮುಂದೆ ನಿನ್ನ ಯಾವ ವಿಷಯಕ್ಕೂ ನಾನು ತಲೆ ಹಾಕೋದೇ ಇಲ್ಲ. ಹಣ ನೀಡಲಿಲ್ಲ ಎಂದರೆ ಈಗ ನೀನು ನನ್ನೊಂದಿಗೆ ಇಲ್ಲಿ ಇಷ್ಟು ದೂರ ಬಂದು ಕುಳಿತು ಮಾತನಾಡುತ್ತಿರುವ ವಿಡಿಯೋವನ್ನು ನಿನ್ನ ಗಂಡನಿಗೆ ಕಳುಹಿಸಬೇಕಾಗುತ್ತೆ. ನಾನು ನೀನು ಕರೆ ಮಾಡಿ ಮಾತನಾಡಿದ ವಿಷಯಗಳನ್ನು ಅವನಿಗೆ ತಿಳಿಸಬೇಕಾಗುತ್ತದೆ. ಆಗ ನಿನ್ನ ಮರ್ಯಾದೆಯೇ ಹೋಗೋದು. ಅದು ಅಲ್ಲದೆ ನಿನ್ನ ಗಂಡ ನಿನ್ನನ್ನು ಬಿಟ್ಟು ಹೋಗುತ್ತಾನೆ. ಇದೆಲ್ಲಕ್ಕಿಂತ ನಾನು ಅವಶ್ಯಕತೆ ಇರುವ ಹಣವನ್ನು ನನಗೆ ನೀಡು, ನಾನು ಯಾವ ತೊಂದರೆಯೂ ನೀಡೋದಿಲ್ಲ. ಇದಕ್ಕೂ ಮೊದಲು ನೀನು ಗಂಡನೊಂದಿಗೆ ಏನೆಲ್ಲ ಸುಳ್ಳು ಹೇಳಿ ಇಲ್ಲಿಗೆ ಬಂದಿದ್ದೀಯಾ, ಅದೆಲ್ಲ ಅವನಿಗೆ ತಿಳಿದರೆ ನೀನು ಬೀದಿ ಪಾಲಾಗೋದು ಗ್ಯಾರಂಟಿ.
ಮೊದಲು ನಿನ್ನ ಕತ್ತಿನಲ್ಲಿರುವ ಸರವನ್ನು ನೀಡು ಎನ್ನುವಾಗ ಶುಭ ಕಣ್ಣೀರಿಡುತ್ತಾ ಅದನ್ನೆಲ್ಲ ಬಿಚ್ಚಿ ಅವನಿಗೆ ನೀಡುವಳು. ಅದೆಲ್ಲ ದೊರೆತ ತಕ್ಷಣವೇ ಮನೋಜ್ ತುಂಬ thanks, ಇನ್ನೂ ನನ್ನ ಜೀವನದಲ್ಲಿ ನನ್ನ ಒಂದು ಮಿಸ್ ಕಾಲ್ ಕೂಡ ಇರೋದಿಲ್ಲ ಎನ್ನುತ್ತಾ ಅಲ್ಲಿಂದ ಹೊರಡುವನು. ಅಪರಿಚಿತನ ಗೆಳೆತನವನ್ನು ಮಾಡಿ ಶುಭ ಮೋಸ ಹೋಗಿದ್ದಳು. ಕಣ್ಣೀರಿಡುತ್ತಾ ಮನೆಯ ಕಡೆ ತೆರಳುವಳು. ಯಾರೇ ಆಗಲಿ ಅಪರಿಚಿತ ವ್ಯಕ್ತಿಯನ್ನು ಒಂದೇ ಮಾತಿಗೆ ನಂಬಬೇಡಿ. ಎಷ್ಟೇ ಆತ್ಮೀಯರಾಗಿ ವರ್ತಿಸಿದರೂ ನಿಮ್ಮ ಶ್ರದ್ಧೆ ನಿಮ್ಮೊಂದಿಗೆ ಇರಲಿ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.